ಹಲೋ ಎವ್ರಿವನ್, 58ನೇ ಪ್ರಶ್ನೆಯನ್ನ ನೋಡೋಣ. ಬೆಳಕು ಗಾಳಿಯಿಂದ 1.50 ವಕ್ರೀಭವನ ಸೂಚ್ಯಂಕವನ್ನು ಹೊಂದಿರುವ ಬೆಂಜೀನ್ ಅನ್ನು ಪ್ರವೇಶಿಸುತ್ತಿದೆ. ಬೆಂಜೀನ್ನಲ್ಲಿ ಬೆಳಕಿನ ವೇಗವನ್ನು ಲೆಕ್ಕಾಚಾರ ಮಾಡಿ. ಇಲ್ಲಿ ನಿರ್ವಾತದಲ್ಲಿ ಬೆಳಕಿನ ವೇಗ ಇಷ್ಟು ಅನ್ನೋದು ಗೊತ್ತಿರತ್ತೆ ನಮ್ಗೆ, ಗಾಳಿಯಲ್ಲಿ ಬೆಳಕಿನ ವೇಗ ಈ ರೀತಿ. ಆದ್ರೆ ಬೆಂಜೀನ್ ಅಂದ್ರೆ ಇನ್ನೊಂದು ಮಾಧ್ಯಮ ಆಯ್ತು ಇದು. ಇಲ್ಲಿರುವಂತಹ ಒಂದು ಇದರಲ್ಲಿ ಬೆಂಜೀನ್ ಇದೆ ಅಂತ ತಗೊಂಡ್ರೆ ಬೆಳಕಿನ ಕಿರಣ ಹೀಗೆ ನಿರ್ವಾತದಿಂದ ಈ ಒಂದು ಬೆಂಜೀನ್ ಅನ್ನ ಪ್ರವೇಶಿಸ್ತಾ ಇದೆ. ಸೊ ಇಲ್ಲಿ ಪ್ರವೇಶಿಸಿದಾಗ ಅದರ ವೇಗ, ಇಲ್ಲಿ ಬೆಳಕಿನ ವೇಗ ಎಷ್ಟು ಅನ್ನೋದು ಪ್ರಶ್ನೆ ಆಗಿದೆ. ಸೊ ಸಿ ಅನ್ನೋದು ಗಾಳಿಯಲ್ಲಿ ಬೆಳಕಿನ ವೇಗ ಆದ್ರೆ, ವಿ ಅನ್ನೋದು ಯಾವುದಾದ್ರೂ ಬೇರೆ ಮಾಧ್ಯಮದಲ್ಲಿ ಬೆಳಕಿನ ವೇಗವನ್ನ ವಿ ಇಂದ ಹೇಳೋದಕ್ಕೆ, ಈ ಬೆಂಜೀನ್ ಮಾಧ್ಯಮದಲ್ಲಿ ಬೆಳಕಿನ ವೇಗ ಎಷ್ಟು ಅನ್ನೋದನ್ನ ನಾವಿಲ್ಲಿ ಲೆಕ್ಕಾಚಾರ ಮಾಡ್ಬೇಕಾಗಿದೆ. ಸೊ ಮಾಧ್ಯಮದ ವಕ್ರೀಭವನ ಸೂಚ್ಯಂಕವನ್ನ ನಾವು ಹೇಗೆ ಪಡ್ಕೊಳ್ಬಹುದು? ಎನ್ ಸಮ ಸಿ ಬೈ ವಿ, ಈ ಸೂತ್ರವನ್ನ ಬಳಸಿ ನಾವು ಪಡಿಬಹುದು. ಸಿ ಅಂತ ಅಂದ್ರೆ ಗಾಳಿಯಲ್ಲಿ ಬೆಳಕಿನ ವೇಗ, ವಿ ಅಂತ ಅಂದ್ರೆ ಮಾಧ್ಯಮದಲ್ಲಿ ಬೆಳಕಿನ ವೇಗ ಆಗಿರತ್ತೆ. ಸೊ ಇಲ್ಲಿ ನಮ್ಗೆ ಎನ್ ಬೆಲೆ ಗೊತ್ತು, ಸಿ ಬೆಲೆ ಗೊತ್ತು, ವಿ ಗೊತ್ತಿಲ್ಲ. ಹಾಗಾಗಿ ಇಲ್ಲಿಂದ ನಾವು ಈ ಸೂತ್ರವನ್ನ ವಿಗೆ ಬರ್ಕೊಂಡ್ರೆ ಸಿ ಬೈ ಎನ್ ಅಂತ ಆಗತ್ತೆ. ಈಗ ನಾವು ಇಲ್ಲಿ ಸಿ ಮತ್ತೆ ಎನ್ಗಳ ಬೆಲೆಯನ್ನ ಆದೇಶಿಸಿದ್ರೆ ಸಿ ಬೆಲೆ 3 ಗುಣಿಸು 10ರ ಘಾತ 8 ಮೀಟರ್ ಪರ್ ಸೆಕೆಂಡ್ ಅಂತ ಇರತ್ತೆ. ಇನ್ನು ಎನ್ನ ಬೆಲೆ ಅವರೇ ಕೊಟ್ಟಿದ್ದಾರೆ, ವಕ್ರೀಭವನ ಸೂಚ್ಯಂಕ 1.50 ಅಂತ. ಸೊ ಇದೇನಾಯ್ತು, ಬೆಂಜೀನ್ನಲ್ಲಿ ಬೆಳಕಿನ ವೇಗವನ್ನ ನಾವು ಕಂಡುಹಿಡಿಬೇಕು ಅಂದ್ರೆ 3.10ರ ಘಾತ 8 ಬೈ 1.50, ಅಂದ್ರೆ ವಕ್ರೀಭವನ ಸೂಚ್ಯಂಕದಿಂದ ನಾವು ಭಾಗಿಸಿದ್ರೆ ನಮ್ಗೆ ಏನ್ ಸಿಗತ್ತೆ? ಬೆಂಜೀನ್ನಲ್ಲಿ ಬೆಳಕಿನ ವೇಗ. ಅದರ ಬೆಲೆ ಎಷ್ಟು? 2 ಗುಣಿಸು 10ರ ಘಾತ 8. 1.50 ಒಂದ್ಲೆ ಎರಡ್ಲೆ, 1.50 ಇಂಟು 2 ಮಾಡಿದ್ರೆ ನಮಗೆ 3 ಸಿಗತ್ತೆ. ಹಾಗಾಗಿ ಇಲ್ಲಿ 1.50 ಒಂದ್ಲೆ 1.50 ಎರಡ್ಲೆ ಅಂತ ತಗೊಳ್ಬಹುದು. ಸೊ ಬೆಂಜೀನಲ್ಲಿ ಬೆಳಕಿನ ವೇಗ 2 ಗುಣಿಸು 10ರ ಘಾತ 8 ಮೀಟರ್ ಪರ್ ಸೆಕೆಂಡ್ ಆಗಿರುತ್ತೆ.